ಹಲೋ ಸ್ನೇಹಿತರೆ, ನಮಸ್ಕಾರ. Yashas properties ಗೆ ಸ್ವಾಗತ. ಸ್ನೇಹಿತರೆ, ನಾವಿವಾಗ ಮಾದಾವರ ಮೆಟ್ರೋ ಸ್ಟೇಷನ್ ಬಳಿ ಇದ್ದೀವಿ. ಅಲ್ಲಿಂದ ಕೇವಲ 1.5 ಕಿಲೋಮೀಟರ್ ದೂರದಲ್ಲಿ 2040ಯಲ್ಲಿ ನಿರ್ಮಾಣ ಮಾಡಿರುವಂತಹ 3 BHK duplex ಹೊಸ ಮನೆ ಮಾರಾಟಕ್ಕಿದೆ. ನೋಡ್ತಾ ಇದ್ರಲ್ಲ, ಇದೇ ಮನೆ ಸೇಲ್ಗಿರೋದು. ಇದರ ಡೈಮೆನ್ಷನ್ ಬಂದು ನಿಮಗೆ 20ಕ್ಕೆ 40 ಅಡಿ ಬರುತ್ತೆ. In square feet 800 square feet ಬರುತ್ತೆ. ಸೈಟ್ ಫೇಸಿಂಗ್ ವೆಸ್ಟ್ ಬರುತ್ತೆ, ಮೇನ್ ಡೋರ್ ಫೇಸಿಂಗ್ ನಾರ್ತ್ ಬರುತ್ತೆ. ಖಾತಾ 911E ಖಾತಾ ಬರುತ್ತೆ. ವಾಟರ್ CMC water ಬರುತ್ತೆ. ಇದರ ಟೋಟಲ್ ಫ್ಲೋರ್ ಬಂದು ನಿಮಗೆ G+2 ಬರುತ್ತೆ. ಗ್ರೌಂಡ್ ಫ್ಲೋರ್ನಲ್ಲಿ ಪಾರ್ಕಿಂಗ್ ವಿತ್ 1 BHK ಮಾಡಿದ್ದಾರೆ. ಫಸ್ಟ್ ಫ್ಲೋರ್ ಆ್ಯಂಡ್ ಸೆಕೆಂಡ್ ಫ್ಲೋರಲ್ಲಿ 3 BHK luxurious duplex house ಮಾಡಿದ್ದಾರೆ. ಎಂಟ್ರೆನ್ಸ್ಗೆ MS gate ಹಾಕಿದ್ದಾರೆ. ಪಾರ್ಕಿಂಗ್ ಮಾಡಿದ್ದಾರೆ. ಪಾರ್ಕಿಂಗಲ್ಲೂ ಕೂಡ POP fall ceiling ಮಾಡಿದ್ದಾರೆ. ವಾಲ್ಗೆಲ್ಲ ವಿಟ್ರಿಫೈಡ್ ಟೈಲ್ಸ್ ಹಾಕಿದ್ದಾರೆ. KEB meter box ಇಟ್ಟಿದ್ದಾರೆ. MS safety grill ಹಾಕಿದ್ದಾರೆ. ಗ್ಯಾಸ್ ಪ್ರಾವಿಷನ್ ಕೂಡ ಮಾಡಿದ್ದಾರೆ. ನೋಡ್ತಿದ್ದೀರಲ್ಲ. ಸಂಪಿದು 14,000 ಲೀಟ್ರ್ ಕೆಪಾಸಿಟಿ ಇರುವಂಥ ಸಂಪಿದು. ಗ್ರೌಂಡ್ ಫ್ಲೋರ್ನಲ್ಲಿ ಬರುವಂತಹ 1 BHK rental house ಇದು. ನೋಡ್ತಾ ಇದ್ರಲ್ಲ, ಹಾಲ್ ಇದು ಸ್ಪೇಸಿಯಸ್ ಆಗಿದೆ. TV cabinet ಮಾಡಿದ್ದಾರೆ. ನೋಡ್ತಾ ಇದ್ರಲ್ಲ, ಕಿಚನ್ ಇದು. ಬೆಡ್ರೂಮು. ಬೆಡ್ರೂಮಲ್ಲಿ POP fall ceiling ಮಾಡಿದ್ದಾರೆ ಸಿಂಪಲಾಗಿ. ವಾರ್ಡ್ರೋಬ್ ಮಾಡಿದ್ದಾರೆ. ಡ್ರೆಸ್ಸಿಂಗ್ ಟೇಬಲ್ ಕೂಡ ಮಾಡಿದ್ದಾರೆ. ಕಾಮನ್ ಟಾಯ್ಲೆಟ್ ಕೂಡ ಮಾಡಿದ್ದಾರೆ. ಇಲ್ಲಿ ವಾಲ್ಗೆಲ್ಲ ಟೈಲ್ಸ್ ಹಾಕಿದ್ದಾರೆ, ವಿಟ್ರಿಫೈಡ್ ಟೈಲ್ಸು. ವೆಸ್ಟರ್ನ್ ಕಮೋಡ್ ಕೂರಿಸ್ಕೊಡ್ತಾರೆ.
ಸ್ಟೆಪ್ ನೋಡ್ತಾ ಇದ್ದೀರಲ್ಲ, ಸ್ಪೇಸಿಯಸ್ ಆಗಿದೆ. ಲಪೋತ್ರ ಗ್ರಾನೈಟ್ಸ್ ಹಾಕಿದ್ದಾರೆ, SS railings ಹಾಕಿದ್ದಾರೆ. ನೋಡ್ತಾ ಇರಲ್ಲ. ಫಸ್ಟ್ ಫ್ಲೋರ್ನಲ್ಲಿ ಎಂಟ್ರೆನ್ಸ್ಗೆ ನಿಮಗೆ SS gate ಹಾಕಿದ್ದಾರೆ. ಟೆಫ್ಲಾನ್ ಗ್ಲಾಸ್ ಯೂಸ್ ಮಾಡಿದ್ದಾರೆ ರೈಲಿಂಗ್ಸ್ಗೆಲ್ಲ. SS safety Grylls ಮಾಡಿದ್ದಾರೆ. ಫಸ್ಟ್ ಫ್ಲೋರ್ನಲ್ಲಿ ಬರುವಂತಹ ಲಕ್ಸುರಿಯಸ್ ಡೂಪ್ಲೆಕ್ಸ್ ಮನೆಯ ಮೇನ್ ಡೋರ್ ಇದು. ಫ್ರೇಮ್ ಡೋರ್ ಎರಡೂ ಕೂಡ ಟೀಕ್ ವುಡ್ ಯೂಸ್ ಮಾಡಿದ್ದಾರೆ. ದೇವ್ರ ಮನೆ ಮಾಡಿದ್ದಾರೆ. ದೇವ್ರ ಮನೆಯಲ್ಲೂ ಕೂಡ ವಾಲ್ಗೆಲ್ಲ ಟೈಲ್ಸ್ ಹಾಕಿದ್ದಾರೆ ವಿತ್ ಗೋಲ್ಡನ್ ಬೀಡಿಂಗು. ಹಾಲ್ ಇದು. ಹಾಲು ಕೂಡ ತುಂಬ ಸ್ಪೇಸಿಯಸ್ ಆಗಿದೆ. POP false ceiling ಮಾಡಿದ್ದಾರೆ. TV cabinet ಮಾಡಿದ್ದಾರೆ. ಫ್ಲೋರಿಂಗ್ ಗ್ರನೈಟ್ ಯೂಸ್ ಮಾಡಿದ್ದಾರೆ. ವಾಲ್ಗೆಲ್ಲ ವಾಲ್ ಪೇಪರ್ಸ್ ಹಾಕಿದ್ದಾರೆ. ಕಾಮನ್ ಟಾಯ್ಲೆಟ್ ಮಾಡಿದ್ದಾರೆ. ಇಲ್ಲೂ ಕೂಡ ವಾಲ್ಗೆಲ್ಲ ಟೈಲ್ಸ್ ಹಾಕಿದ್ದಾರೆ. ವೆಸ್ಟರ್ನ್ ಕಮೋಡು ಹಾಕ್ಕೊಡ್ತಾರೆ. ಇನ್ನು ಸಣ್ಣ ಪುಟ್ಟ ಕೆಲಸ ಇದೆ, ಎಲ್ಲ ಫಿನಿಶ್ ಮಾಡಿಕೊಡ್ತಾರೆ ನಿಮಗೆ. UPS point ಕೂಡ ಇಲ್ಲೇ ಮಾಡಿದ್ದಾರೆ. ಓಪನ್ ಕಿಚನ್ ಮಾಡಿದ್ದಾರೆ. ಎಲ್ ಶೇಪ್ ಸಿಂಕು ಸ್ಲ್ಯಾಬ್ ಹಾಕಿದ್ದಾರೆ. ಲ್ಯಾಮಿನೇಟ್ ನೋಡಿ ತುಂಬ ಚೆನ್ನಾಗಿದೆ. ವಾಲ್ಗೆಲ್ಲ ಟೈಲ್ಸ್ ಹಾಕಿದ್ದಾರೆ.
ಗ್ಯಾಸ್ ಪೈಪ್ಲೈನ್ ಮಾಡಿದ್ದಾರೆ. ಫ್ರಿಡ್ಜ್ ಪಾಯಿಂಟ್ ಕೂಡ ಮಾಡಿದ್ದಾರೆ ಸಪ್ರೇಟಾಗಿ. ಈ ಮನೆಯ ಮೊದಲನೇ ಬೆಡ್ರೂಮ್ ಇದು. ನೋಡ್ತಾ ಇರಲ್ಲ, ವಾರ್ಡ್ರೋಬ್ ಮಾಡಿದ್ದಾರೆ. POP fall ceiling ಮಾಡಿದ್ದಾರೆ. ಫ್ಲೋರಿಂಗ್ ಗ್ರನೈಟ್ ಯೂಸ್ ಮಾಡಿದ್ದಾರೆ ಇಲ್ಲೂ ಕೂಡ. ಇಲ್ಲೊಂದು ಚಿಕ್ಕದಾಗಿ ಲಿವಿಂಗ್ ಏರಿಯಾ ಮಾಡಿದ್ದಾರೆ. ಇಲ್ಲೂ ಕೂಡ POP fall ceiling ಮಾಡಿದ್ದಾರೆ. ಈ ಮನೆಯ ಎರಡನೇ ಮಾಸ್ಟರ್ ಬೆಡ್ರೂಮ್ ಇದು. ನೋಡ್ತಾ ಇರಲ್ಲ, POP fall ceiling ಮಾಡಿದ್ದಾರೆ. ವಾರ್ಡ್ರೋಬ್ ಮಾಡಿದ್ದಾರೆ. ಕಾಟ್ ಕೂಡ ಮಾಡಿದ್ದಾರೆ. TV cabinet ಕೂಡ ಮಾಡಿದ್ದಾರೆ ರೂಮಲ್ಲೂ ಕೂಡ. ಡ್ರೆಸ್ಸಿಂಗ್ ಟೇಬಲ್ ಕೂಡ ಮಾಡಿದ್ದಾರೆ. ಈ ರೂಮ್ಗೆ ಬಾಲ್ಕನಿ ಕೂಡ ಇದೆ. ಈ ಮನೆಯ ಎರಡನೇ ಮಾಸ್ಟರ್ ಬೆಡ್ರೂಮ್ ಇದು. ನೋಡ್ತಾ ಇರಲ್ಲ, ತುಂಬ ಸ್ಪೇಸಿಯಸ್ ಆಗಿದೆ. ನೋಡ್ತಾ ಇರಲ್ಲ, ವಾರ್ಡ್ರೋಬ್ ಮಾಡಿದ್ದಾರೆ. POP fall ceiling ಮಾಡಿದ್ದಾರೆ. ಕಾಟ್ ಮಾಡಿದ್ದಾರೆ. ಡ್ರೆಸ್ಸಿಂಗ್ ಟೇಬಲ್ ಕೂಡ ಮಾಡಿದ್ದಾರೆ.
ಹ್ಯಾಂಡ್ ವಾಶ್ ಕೂಡ ಕೊಡ್ತಾರೆ ಇಲ್ಲಿ. ಅಟ್ಯಾಚ್ ಟಾಯ್ಲೆಟ್ ಇದು. ಇಲ್ಲೂ ಕೂಡ ವಾಲ್ಗೆಲ್ಲ ಟೈಲ್ಸ್ ಹಾಕಿದ್ದಾರೆ ರೂಫ್ವರೆಗೂ. ವೆಸ್ಟರ್ನ್ ಕಮೋಡ್ ಹಾಕ್ಕೊಡ್ತಾರೆ. ನೋಡ್ತಾ ಇರಲ್ಲ, ಸ್ಕೈಲೈಟ್ ಕೂಡ ಬಿಟ್ಟಿದ್ದಾರೆ. ಟ್ಯಾಂಕ್ ರೂಮ್ ಮಾಡಿದ್ದಾರೆ, ಸ್ಟೇರ್ ಕೇಸ್ ರೂಮ್ ಮಾಡಿದ್ದಾರೆ. ಬಟ್ಟೆ ಒಗೆಯೋಕ್ಕೆ ಕಲ್ಲು ಕೂಡ ಹಾಕಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತು ಇದೇ ತರಹದ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching this video.